ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ UltraTech cement, Indus triple five ಮತ್ತು ಅಪೋಲೋ ಟಿ ಎಂ ಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳು ತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು green lamp plywood, Hero Fevicol, hardware fittings ಮತ್ತು ಎಲೆಕ್ಟ್ರಿಕಲ್ಸ್ ಐಟಮ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಇನ್ನು ಗ್ರಾಹಕರಿಗೆ, ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗಳಿಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇ ಎಂ ಆಯ್ಕೆಯೊಂದಿಗೆ ಸಾಲ ಸೌಲಭ್ಯವಿರುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳು ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು, ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು.
ದಳ ಹುಟ್ಟಿದ್ದು ಯಾಗ ಹೇಗೆ ಅಂತೇಳಿ ಹೇಳಿದ್ರು. ಅದಕ್ಕೆ ಒಂದು ಸಣ್ಣ ಸ್ಪಷ್ಟನೆ ನಾನು ಹೇಳ್ಬಿಡ್ತೀನಿ ನಾನು ಅಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಹೋರಾಟ ಮಾಡಕ್ಕೆ ವಿದೇಶದಿಂದ ಬಂದಾಗ ಮೂವತ್ಮೂರು ವರ್ಷ ಆಗಿತ್ತು ಅವರು. ಮೂವತ್ಮೂರು ವರ್ಷ ಯೌವನದ ವಯಸ್ಸು. ನಾವು ಇಲ್ಲಿ ಯಾರೇ ಇದ್ರು ಆ ಯೌವನದಲ್ಲಿ ನೀವು ಮದುವೆ ಆಗಿರೋದ್ರ ಕಡೆಗೆ, ಮಕ್ಕಳು ಮಾಡೋದ್ರ ಕಡೆಗೇನೆ ನಿಮ್ ಗಮನ ಇರ್ತದೆ. ಆದರೆ ಅದೆಲ್ಲವನ್ನು ಬಿಟ್ಟು ಸಮಾಜದ ಸಮಾನತೆಯ ಆಶಯಗಳನ್ನು ಎತ್ತಿಡಿಬೇಕಂತೇಳಿ ಚೌಡರ್ ಕೆರೆ ಹೋರಾಟ, ನೀರು ಮುಟ್ಟೋ ಹೋರಾಟ, ಕಲಾರಾಮ್ ಮಂದಿರ ದೇವಸ್ಥಾನ ಪ್ರವೇಶ ಹೋರಾಟ, ಇದಕ್ಕೆಲ್ಲ ಕರೆ ಕೊಟ್ಟಾಗ ಆಗಿನ ಕಾಲಕ್ಕೆ ಅದಕ್ಕೂ ನೂರು ವರ್ಷದ ಮುಂದೆ ಜ್ಯೋತಿ ಬಾಪುಲೆ, ಸಾವಿತ್ರಿಬಾಯಿ ಫುಲೆ ಅದೇ ಭಾಗದಲ್ಲಿ ಯಾವ ಹಿಂಸೆಗಳನ್ನ ಅನುಭವಿಸಿದ್ರು ಅದೇ ಹಿಂಸಾ ಕೃತ್ಯಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಪ್ರಯೋಗ ಆಗುತ್ತೆ. ದೇವಸ್ಥಾನಕ್ಕೆ ಪ್ರವೇಶ ಮಾಡೋದಕ್ಕೆ ಹೊರಟಾಗ, ಚೌಡರ್ ಕೆರೆ ನೀರು ಮುಟ್ಟಕ್ಕೆ ಹೋದಾಗ ಜಾತಿಯ ಕರಾಳ ರೂಪ ಹೇಗಿತ್ತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೇನೆ ಕಲ್ಲೆಸಿತಕ್ಕಂಥ, ದೌರ್ಜನ್ಯ ಮಾಡ್ತಕ್ಕಂಥ, ಪ್ರಾಣ ಹತ್ಯೆ ಮಾಡ್ತಕ್ಕಂಥ ಪ್ರಯೋಗಗಳು ನಡೀತವೆ. ಆ ಪ್ರಯೋಗಗಳಲ್ಲಿ ಮಹರ್ ಜನಾಂಗದ ಮಹರ್ ಸೈನಿಕರಾಗಿದ್ದಂಥವ್ರು, ಆಗಿನ ಕಾಲಕ್ಕೆ ನಿಮ್ಗೆ ಗೊತ್ತು ಸೈನಿಕರು ಎಲ್ಲಿರ್ತಾರೆ ಅಂತೇಳಿ, ಆಯಾ ಪ್ರಾಂತ್ಯಗಳ ಸೇನೆಯಲ್ಲಿ ಅವರು ಇರ್ತಾರೆ. ಯಾವುದೇ ಪ್ರಾಂತ್ಯದಲ್ಲಿದ್ದರೂ ಕೂಡ ಮಹಾರ್ ಸೈನಿಕರು ಬಹಳ ದೊಡ್ಡ ಹೋರಾಟಗಾರರು. ಅವರಂಥ ಫೈಟರ್ಸು ಮತ್ತೊಬ್ಬರು ಇರಲಿಲ್ಲ ಈ ದೇಶದಲ್ಲಿ. ಅದಕ್ಕಾಗಿಯೇ ಮಹಾರ್ ಸೈನಿಕರಿಗೆ ಒಂದು ಬೆಟಾಲಿಯನ್ ಅಂತೇಳಿ, ನಾ ಮಹಾರ್ ಬಟಾಲಿಯನ್ ಅಂತೇಳಿ ಬ್ರಿಟಿಷರು ಅದಕ್ಕೆ ಪೋರ್ಚುಗೀಸರು, ಡಚ್ಚರು ಎಲ್ಲರೂ ಕೂಡ ಹೆಸರು ಕೊಟ್ಟು ಅವ್ರನ್ನ ತಮ್ಮ ಜೊತೆಗೆ ಇಟ್ಕೊಂತಾರೆ. ಕೆಲವು ಐದು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಹಲ್ಲೆ ನಡೆದಾಗ ಬರ್ತಾರೆ. ಮಹಾರ್ ಜನಾಂಗದ ಸೈನಿಕರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂಗರಕ್ಷಕರಾಗಿ ರಕ್ಷಣೆಗೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಬಹಳ ಗಂಭೀರವಾಗಿ ಚಿಂತನೆ ಮಾಡ್ತಾರೆ. ನನ್ನ ಜನಾಂಗದ ಐದು ಜನ ಬಂದು ನನ್ನ ರಕ್ಷಣೆ ಕೊಡಕ್ ಬಂದಿದ್ದಾರೆ ಅಂತ ಹೇಳಿದ್ರೆ, ನಾನು ನನ್ನ ರಕ್ಷಣೆಗಿಂತ ಮುಖ್ಯವಾಗಿ ನನ್ನ ಜನಾಂಗದ ರಕ್ಷಣೆ ಮುಖ್ಯ ಅಂತೇಳಿ ಅದಕ್ಕೆ ಜನಾಂಗದ ಸಮಾನತೆಗಾಗಿ ಸಮತಾ ಸೈನಿಕ ದಳವನ್ನು ಪ್ರಾರಂಭ ಮಾಡಿರೋದನ್ನ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಾವಾದ್ರೆ ಏನ್ ಮಾಡ್ತೀವಿ, ನಾವು ಬದುಕೊಂಡ್ರೆ ಸಾಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಂಗೆ ಯೋಚನೆ ಮಾಡಲಿಲ್ಲ. ನಾನು ಬದುಕೋದ್ರ ಜೊತೆಗೆ ನನ್ನ ಬದುಕು ಸಾರ್ಥಕ ಪಡ್ಕೋಬೇಕಂತೇಳಿ ಇಡೀ ಜನಾಂಗದ ರಕ್ಷಣೆಗೆ ಒಂದು ರಕ್ಷಣಾ ಪಡೆ ಕಟ್ಟಿದ್ದಂಥದ್ದೇ ಸಮತಾ ಸೈನಿಕ ದಳ. It is an army for equality. It is an army for equality. ನಾವು ಏನೇ ಮಾಡಿದ್ರು ಜಾತಿ ಸಂಘಗಳನ್ನ ಕಟ್ತೀವಿ, ಅಲ್ಲಿಗೆ ಸೀಮಿತಗೊಳಿಸ್ಕೊಂಡ್ಬಿಡ್ತೀವಿ. ಸಮತಾ ಸಮಾಜವನ್ನ ಕಟ್ಟೋ ಕಡೆಗೆ ನಮ್ಮ ಯೋಚನೆ ಇರಲ್ಲ. ಇಡೀ ಜೀವನವೆಲ್ಲ ನಮ್ಮ ಜಾತಿ ಸಂಘಗಳಲ್ಲೇ ಕಳೆದು ಹೋಗ್ಬಿಡ್ತೀವಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಆಗಿನ ಕಾಲಕ್ಕೆ ಜ್ಯೋತಿಬಾ ಫುಲೆ ಅವರ ಹೋರಾಟ, ಅದಾದ ಮೇಲೆ ನೂರು ವರ್ಷದ ಹೋರಾಟ, ಅದಾದ ಮೇಲೆ ನಮ್ಮ ನೂರು ವರ್ಷದ ಹೋರಾಟ ಯೋಚನೆ ಮಾಡಿ. ಇವತ್ತಿಗೂ ಪರಿಸ್ಥಿತಿ ಹಾಗೇನೆ ಇದೆ. ಅದಕ್ಕೊಂದು ಸಾಂಸ್ಥಿಕ ರೂಪ ಕೊಡೋಣ, ವೈಯಕ್ತಿಕ ರಕ್ಷಣೆಗಿಂತ ಸಮಾಜದ ರಕ್ಷಣೆ ಮುಖ್ಯ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಈ ಹೆಸರು ಕೊಟ್ಟರು. ಬೇರೆ ಅದ್ರ ಅದುವರೆಗೆ ಅಂಬೇಡ್ಕರ್ ಇಟ್ಕೊಂಡಿದ್ದಂಥ ಸಂಘ ಬಹಿಷ್ಕೃತ ಹಿತಕಾರಿಣಿ ಸಭಾ. ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂದ್ರೆ ಅನ್ಟಚಬಲ್ಸ್ನ ರಕ್ಷಣಾ ಪಡೆ ಅಂತೇಳಿ. ಅದು ಜಾತಿ ಮಿತಿಯನ್ನ ಮೀರಿ ಅಸ್ಪೃಶ್ಯರಿಗಷ್ಟೇ ಅಲ್ಲ, ಇಡೀ ಸಮಾಜದಲ್ಲಿ ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡ್ಬೇಕಂತೇಳಿ ಕಟ್ಟಿದಂಥ ಸಂಘ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಆರಂಭ ಆಗಿರುವಂಥದ್ದು. ಈ ಸಂಘಕ್ಕೆ ಮುಹೂರ್ತ ಕೊಟ್ಟಿದ್ದು. ಅದಾದ್ಮೇಲೆ ಸಾವಿರದ ಒಂಬೈನೂರ ಮೂವತ್ತೊಂದಕ್ಕೆ ಆಗಸ್ಟ್ ಒಂದನೇ ತಾರೀಕು ಸಮತಾ ಸೈನಿಕ ದಳದ ಕಾರ್ಯಕರ್ತರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಈ ನಾಲ್ಕೈದು ವರ್ಷದಲ್ಲಿ ಅಂತೇಳಿ ಒಂದು ಕರೆ ಕೊಟ್ಟಾಗ ಎರಡು ಸಾವಿರದ ಐನೂರು ಜನರ ಸೈನಿಕರ ಸಮವಸ್ತ್ರದಲ್ಲಿ ಒಂದು ಪೆರೇಡ್ ಮಾಡ್ತಾರೆ. ಅದನ್ನ ಆರ್ ಎಸ್ ಎಸ್ನವರು ಪಥಸಂಚಲನ ಅಂತಾರೆ.
ಆರ್ ಎಸ್ ಎಸ್ನವರು ಸಮವಸ್ತ್ರ, ಪಥಸಂಚಲನ, ಸಂಘ ಇವೆಲ್ಲವನ್ನೂ ಕಟ್ಟಿರುವಂಥದ್ದು ಅಂಬೇಡ್ಕರ್ರ ಪರಿವಾರದವರು ಅನ್ನೋದು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಹೀಗಾಗಿ ಆ ಸಮತಾ ಸೈನಿಕ ದಳದ ಪೆರೇಡನ್ನು ಎನ್ ಸಿ ಸಿ ಅವರು, ಮಿಲಿಟರಿಯವರು, ಪೊಲೀಸವರು ಬೆಳಗ್ಗೆ ಎದ್ದು ಮಾಡ್ತಾರಲ್ಲ ಕವಾಯತ್ತು, ಆ ಕವಾಯತ್ತು ನೋಡ್ಬೇಕಂತೇಳಿ ಎರಡು ಸಾವಿರದ ಐನೂರು ಸಮವಸ್ತ್ರದ ಸಮತಾ ಸೈನಿಕ ದಳದ ಕಾರ್ಯಕರ್ತರ ಕವಾಯತನ್ನು ನೋಡ್ಬೇಕಂತೇಳಿ ಮುಂಬೈಯ ಇವತ್ತಿನ ವಿಮಾನ ನಿಲ್ದಾಣ ಇದೆ, ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಪರೇಲಲ್ಲಿ, ಪರೇಲ್ ಅಂತ ನೀವೆಲ್ಲ ವಿಮಾನ ನಿಲ್ದಾಣ ನೋಡಿದ್ರೆ ನೋಡಿರ್ತೀರಿ, ಅಲ್ಲಿ ಆ ಪಥಸಂಚಲನ ನಡೆಯುವಾಗ, ಕವಾಯತ್ತು ನಡೆಯುವಾಗ ಅದನ್ನ ನೋಡಕ್ಕೆ ಇಪ್ಪತ್ತು ಸಾವಿರ ಜನ ಬಂದು ನೋಡ್ತಾರೆ. ಇದು ಸಮತಾ ಸೈನಿಕ ದಳದ ಇತಿಹಾಸ. ನಾವೆಲ್ಲರೂ ಅಂಬೇಡ್ಕರ್ ಹೆಸರು ಹೇಳ್ತೀವಿ, ಅಂಬೇಡ್ಕರ್ ಅನ್ನ ತಿಂತಾ ಇದ್ದೀವಿ, ಅಂಬೇಡ್ಕರ್ ಲೆಟರ್ಹೆಡ್ ಉಪಯೋಗಿಸ್ತೀವಿ, ಭಾವಚಿತ್ರ ನೋಡ್ತೀವಿ, ಪ್ರತಿಮೆಯನ್ನು ಉಪಯೋಗಿಸ್ತೀವಿ. ಆದ್ರೆ ಅಂಬೇಡ್ಕರ್ ನಡೆದು ಬಂದಂತ ದಾರಿಯನ್ನ ಮರ್ತೋಗಿದ್ದೀವಿ ಅನ್ನೋದಕ್ಕಾಗಿ ಸಮತಾ ಸೈನಿಕ ದಳ ಇವತ್ತು ಈ ಶತಮಾನೋತ್ಸವ ಸಮಾರಂಭದ ಹೆಸರಲ್ಲಿ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ, ಮೂವತ್ತೊಂದು ಜಿಲ್ಲೆಗಳಲ್ಲೂ, ಕೆಲವು ಜಿಲ್ಲೆಗಳ ಪ್ರತಿ ತಾಲೂಕಲ್ಲೂ, ಆ ಪ್ರತಿ ತಾಲೂಕಲ್ಲೂ ಆಚರಣೆ ಮಾಡ್ತಾ ಇರ್ತಕ್ಕಂಥ ಪ್ರಥಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಅನ್ನೋದನ್ನ ತಾವೆಲ್ಲರೂ ಹೆಮ್ಮೆ ಪಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇದು ಹೀಗೆ ಹೋಗುತ್ತೆ. ನಾನು ಈಗಾಗಲೇ ಡೇಟ್ ಹೇಳಿದ್ದೀನಿ, ಇಪ್ಪತ್ತನೇ ತಾರೀಕು ಚೇಳೂರು ಹೋರಾಟ ಮಾಡೋದ್ರ ಮೂಲಕ ಒಂದು ಕಾಲ ಬರುತ್ತೆ, ಸಮತಾ ಸೈನಿಕ ದಳದ ಕಾರ್ಯಕರ್ತರು ಸಮವಸ್ತ್ರಗಳನ್ನ ಧರಿಸಿ ದೌರ್ಜನ್ಯ ಮಾಡಿರೋರ ವಿರುದ್ಧ ನೇರವಾಗಿ ಹೋರಾಟ ನಡೆಸ್ತಕ್ಕಂಥ ದಿನ ಬರಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಗೆಲ್ರಿಗೂ ಕರೆ ಕೊಡ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾವೆಲ್ಲರೂ ಕೂಡ ನಾಳೆ ಏನು ಹದಿಮೂರನೇ ತಾರೀಕು ಇಲ್ಲಿಂದ ಜಾಥಾ ಪ್ರಾರಂಭ ಆಗುತ್ತೆ. ಈ S C P T S P ಹಣ ಲಕ್ಷಾಂತರ ಕೋಟಿಯ ಹಣವನ್ನ ದೋಚ್ತಾ ಇದ್ದೀರಿ. ನಾವು ಕೇಳದೇ ಇರತಕ್ಕಂಥ ಪಂಚ ಗ್ಯಾರಂಟಿಗಳಿಗೆ, ಪಂಚಮರು ಯಾವತ್ತೂ ಪಂಚ ಗ್ಯಾರಂಟಿಗಳನ್ನ ಕೇಳೇ ಇಲ್ಲ. ಆದರೂ ನಮ್ಮ ಹಣವನ್ನ ನೀವೇ ಸೃಷ್ಟಿ ಮಾಡಿರ್ತಕ್ಕಂಥ ಕಾನೂನು ಮತ್ತು ಕಾಯ್ದೆಯಲ್ಲಿ ದುರುಪಯೋಗ ಪಡಿಸ್ತಾ ಇದ್ರಿ, ದುರ್ಬಳಕೆ ಮಾಡ್ತಾ ಇದ್ರಿ. ಸಿದ್ದರಾಮಯ್ಯ ಅವರೇ, ನಿಮ್ಗೆ ಹೇಳ್ತಾ ಇದ್ದೀವಿ, ಮೊನ್ನೆ ಹದಿನೆಂಟನೇ ತಾರೀಕು ಮಂಡಿಸಿದಂಥ ಬಜೆಟ್ ಅಲ್ಲಿ ಹದಿನೇಳು ಹದಿನೇಳನೇ ತಾರೀಕು ಮಂಡಿಸಿದಂಥ ಬಜೆಟ್ ಅಲ್ಲಿ ಮಂಡಿಸಿದಂಥ ಬಜೆಟ್ ಅಲ್ಲಿ ನೀವು ದಲಿತರ ಹಣವನ್ನ ಸೆವೆನ್ ಡಿ ಏನೋ ತೆಗೆದ್ರೆ ನಾವೆಲ್ಲ ಹೋರಾಟ ಮಾಡಿದ್ದಕ್ಕೆ ಕಾಯ್ದೆಯಲ್ಲಿ ನಮ್ಗೆ ಗೊತ್ತಿಲ್ಲದೆ ಸೆವೆನ್ ಸಿ ಸೃಷ್ಟಿಸ್ಕೊಂಡಿದ್ರಿ.
ಆ ಸೆವೆನ್ ಸಿ ನಲ್ಲಿ ನೀವು ಹದಿನಾಲ್ಕು ಸಾವಿರ ಕೋಟಿ ಹಣವನ್ನ ದುರ್ಬಳಕೆ ಮಾಡಿದಿರಿ. ನಮಗ್ ಗೊತ್ತಿಲ್ಲ, ನಾಳೆ ಯಾರಾದರೂ ಚಿಂತಾಮಣಿಯವರು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಯಾರಾದರೂ ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರೆ ನೀವು ಜೈಲಿಗೆ ಹೋಗೋದು ಗ್ಯಾರಂಟಿ ಅನ್ನೋದನ್ನ ಈ ಮೂಲಕ ನಾನು ಎಚ್ಚರಿಕೆ ಮಾತನ್ನು ಈ ಮೂಲಕ ಹೇಳ್ತಾ ಇದ್ದೀನಿ. ಹದಿಮೂರನೇ ತಾರೀಕು ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಭಾರತ ದೇಶದವ್ರಿಗೆ, ನಿಮ್ಮಂತ ಆಳುವ ಸರ್ಕಾರಗಳಿಗೆ, ಎಂ ಎಲ್ ಎಗಳಿಗೆ, ಮಂತ್ರಿಗಳಿಗೆ ಯಾವ ಗೌರವ ಕೊಡಬೇಕು ಅಂತ ನಿಮಗ್ ಗೊತ್ತಿಲ್ಲ, ಬೇರೆ ದೇಶದವ್ರಿಗೆ ಗೊತ್ತು. ಬೇರೆ ದೇಶದವ್ರಿಗೆ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಂತ ಕೊಲಂಬಿಯಾ ಯೂನಿವರ್ಸಿಟಿ ಅವರ ಶತಮಾನೋತ್ಸವ ಸಂದರ್ಭದಲ್ಲಿ ಏನಂತ ಘೋಷಣೆ ಮಾಡುತ್ತೆ? ಇಡೀ ಜಗತ್ತಿನ ನೂರು ವಿಶ್ವವಿದ್ಯಾಲಯಗಳಲ್ಲಿ ನೂರು ಶ್ರೇಷ್ಠ ವಿದ್ವಾಂಸರು, ಬುದ್ಧಿಜೀವಿಗಳು, ಗ್ರೇಟೆಸ್ಟ್ ಇಂಟೆಲೆಕ್ಚುಯಲ್ಸ್ ಅಂತ ಪಟ್ಟಿ ಮಾಡುತ್ತೆ. ಇದು ಕೊಲಂಬಿಯಾ ಯೂನಿವರ್ಸಿಟಿ ಹೇಳ್ತಾ ಇರ್ತಕ್ಕಂಥದ್ದು. ಭಾರತದ ಯಾವ ಯೂನಿವರ್ಸಿಟಿ ಹೇಳಿಲ್ಲ. ಕೊಲಂಬಿಯಾ ಯೂನಿವರ್ಸಿಟಿ ಎಲ್ಲಿ ಅಂಬೇಡ್ಕರ್ ಅವರು ಎಕನಾಮಿಕ್ಸ್ ಅಲ್ಲಿ ಎಂ ಎಸ್ ಸಿ ಮಾಡಿದ್ರು, ಆ ಯೂನಿವರ್ಸಿಟಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಗೌರವ ಎಂತದ್ದು ಅಂತ ಹೇಳಿದ್ರೆ ನೂರು ಜನ ಪಟ್ಟಿ ಮಾಡುತ್ತೆ. ನೂರು ವಿಶ್ವವಿದ್ಯಾಲಯಗಳಿಂದ ಒಂದೊಂದು ಯೂನಿವರ್ಸಿಟಿ ಒಬ್ಬೊಬ್ಬ ಶ್ರೇಷ್ಠ ಇಂಟೆಲೆಕ್ಚುಯಲ್ ಅಂತೇಳಿ ಪಟ್ಟಿ ಮಾಡಿ ಅದರಲ್ಲಿ ಸರ್ವಶ್ರೇಷ್ಠ ಮೊಟ್ಟ ಮೊದಲನೇ ಬುದ್ಧಿಜೀವಿ ಯಾರು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಘೋಷಣೆ ಮಾಡುತ್ತೆ. ನಮ್ಮ ಯೂನಿವರ್ಸಿಟಿಗಳಿಗೆ ಈ ಬುದ್ಧಿ ಇಲ್ವಾ? ಲಂಡನ್ ನಲ್ಲಿರ್ತಕ್ಕಂಥ I N N and T V channel T V channel ಒಂದು ಸರ್ವೆ ಮಾಡುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಾಕತ್ತು ಏನು ಅಂತ ತೋರಿಸೋದಕ್ಕೆ, ಜಗತ್ತಿಗೆ ತೋರಿಸೋದಕ್ಕೆ ಒಂದು ಸರ್ವೆ ಮಾಡುತ್ತೆ, ಒಂದು ಪ್ರಶ್ನೆ ಕೇಳುತ್ತೆ. ಇಂಡಿಪೆಂಡೆಂಟ್ ಇಂಡಿಯಾದಲ್ಲಿ, ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಭಾರತದಲ್ಲಿ ಬಹಳ ದೊಡ್ಡ ಮಹಾನಾಯಕ ಯಾರು, who is the greatest Indian leader after independence ಅಂತ ಹೇಳಿ ಒಂದು ಪ್ರಶ್ನೆ ಕೇಳಿ ಒಪಿನಿಯನ್ ತಗೊಳ್ಳುತ್ತೆ. ಫೋನ್ಗಳ ಮೂಲಕ ಒಪಿನಿಯನ್ ಹೋಗುತ್ತೆ. ಅದರಲ್ಲಿ ಒಂದು ಹದಿನೆಂಟು ಜನರ ಪಟ್ಟಿ ಬರುತ್ತೆ. ಹದಿನೆಂಟು ಜನರ ಪ- ಪಟ್ಟಿಯಲ್ಲಿ ಮೊಟ್ಟ ಮೊದಲನೇ ಹೆಸರು Baba Saheb Ambedkar, is the greatest Indian leader ಅಂತ ಹೇಳಿ ಘೋಷಣೆ ಮಾಡುತ್ತೆ. ನಮ್ಮ ಟಿವಿ ಯಾವುದು, ನಮ್ಮ ದೇಶದ ಟಿವಿ ಯಾವುದು ಹೇಳಲೇ ಇಲ್ಲ, ಅನ್ನ ಹೇಳಲೇ ಇಲ್ಲ, ಹೇಳೋದು ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತಾರನೇ ಜಯಂತಿ ವಿಶ್ವಸಂಸ್ಥೆ ಆಚರಣೆ ಮಾಡುತ್ತೆ. ವಿಶ್ವಸಂಸ್ಥೆ ಅಂತ ಹೇಳಿದ್ರೆ ಭಾರತದ ಪಾರ್ಲಿಮೆಂಟ್ ಇದ್ದಂಗೆ, ಜಗತ್ತಿಗೆ ಒಂದು ಪಾರ್ಲಿಮೆಂಟ್, ಅದು ವಿಶ್ವಸಂಸ್ಥೆ. ಆ ವಿಶ್ವಸಂಸ್ಥೆ ನೂರ ಇಪ್ಪತ್ತಾರನೇ ಜಯಂತಿ ಮಾಡುವಾಗ ಒಂದು ಘೋಷಣೆ ಮಾಡುತ್ತೆ. ಎಂತ ಗೌರವ ಕೊಡುತ್ತಂದ್ರೆ ನಾನು.